ವಿರಾಜಪೇಟೆ ನಗರದಲ್ಲಿ ಧಾರಾಕಾರವಾಗಿ ಸುರಿದ ಮಳೆ. ರಾಜ ಕಾಲುವೆಯಲ್ಲಿ ತುಂಬಲಿಲ್ಲ ಚರಂಡಿ ನೀರು. ಹಲವು ವರ್ಷಗಳ ಸಮಸ್ಯೆಗೆ ಪರಿಹಾರ ಕಂಡುಹಿಡಿದ ಮನೆಯಪಂಡ ದೇಚಮ್ಮ ಕಾಳಪ್ಪ. ಕಳೆದೆರಡು ದಿನಗಳಿಂದ ಪಟ್ಟಣದ ರಾಜಕಾಲುವೆ ದುರಸ್ತಿಪಡಿಸಿದ ಪುರಸಭಾ ಅಧ್ಯಕ್ಷರು ಮತ್ತು ಸದಸ್ಯರು. ರಾಜಕಾಲುವೆಗೆ ಅಕ್ರಮವಾಗಿ ಕಟ್ಟಲಾಗಿದ್ದ ಚರಂಡಿ ತಡೆಗೋಡೆ ತೆರವು. ನೀರಿನ ಹರಿವಿಗೆ ಸಮಸ್ಯೆ ಆಗಿದ್ದ ಚರಂಡಿ ತಡೆಗೋಡೆಗಳು. ಯಾರ ಮುಲಾಜಿಗೂ ಕ್ಯಾರೆ ಅನ್ನದ ನೂತನ ಅಧ್ಯಕ್ಷರಿಂದ ಕಾರ್ಯಾಚರಣೆ. ಶಾಸಕ ಎ.ಎಸ್. ಪೊನ್ನಣ್ಣನವರ ಸೂಚನೆ ಬರುತ್ತಿದ್ದಂತೆಯೇ ಕಾರ್ಯಾಚರಣೆ ಆರಂಭ. ಕಾಲುವೆಯಲ್ಲಿ ನೀರು ಸರಾಗವಾಗಿ ಹರಿಯುವ ವ್ಯವಸ್ಥೆ ಮಾಡಿದ ಪುರಸಭಾ ಆಡಳಿತ ವ್ಯವಸ್ಥೆ. ಸಣ್ಣ ಮಳೆಗೂ ರಾಜಕಾಲುವೆ ತುಂಬಿ ಜನರ ಓಡಾಟಕ್ಕೆ ಸಮಸ್ಯೆ ಆಗಿದ್ದ ರಾಜಕಾಲುವೆ ನೀರು. ಪುರಸಭಾ ಅಧ್ಯಕ್ಷರ ಉತ್ತಮ ಕಾರ್ಯಕ್ಕೆ ನಾಗರಿಕರ ವ್ಯಾಪಕ ಪ್ರಶಂಸೆ. ಕಾರ್ಯಾಚರಣೆಯಲ್ಲಿ ಉಪಾಧ್ಯಕ್ಷರಾದ ತಬಸ್ಸುಂ, ಸದಸ್ಯರುಗಳಾದ ಪಟ್ಟಡ ರಂಜಿ ಪೂಣಚ್ಚ, ಎಸ್.ಎಚ್. ಮತೀನ್, ರಾಜೇಶ್ ಹಾಗೂ ಮಹಮ್ಮದ್ ರಾಫಿ ಪಾಲ್ಗೊಳ್ಳುವಿಕೆ.
ಇದನ್ನ ಕನೆಕ್ಟ್ ಮಾಡ್ಬೇಕಲ್ಲ.
ಮೇಡಮ್, ಈ ಕಡೆಯಿಂದ ಹೋಗ್ತಾ ಉಂಟು ನೀರು ನೋಡಿ, ಈ ಕಡೆಯಿಂದ. ಆಗಲ್ಲ, ಆಗಲ್ಲ. ಇದು ಚರಂಡಿ ಸಣ್ಣದು, ನೀರು ಮೇಲಿನಿಂದ ಬರ್ತದೆ.
ನೀರು
ಇಲ್ಲಿ ಆಗ್ತಾ ಇಲ್ಲ. ಇದನ್ನು ಸುಮ್ಮನೆ.
ಏನ್ ವರ್ಕ್ ಮಾಡಿ ಏನು ಪ್ರಯೋಜನ?
ಇಲ್ಲ, ಅದಲ್ಲ, ನೆಕ್ಸ್ಟ್ ಬೇರೆ ನೀನು.
ಅದೇ ಅಲ್ಲಿ ಓಪನ್ ಮಾಡಿಸಿದ್ದು, ನಾಳೆ ಓಪನ್ ಮಾಡಿಸಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KodagudwaniDigitalmediaದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.